rosy ಏನಿವತ್ತು ಈ ಚಿತ್ರದ ನನ್ನ ಪೋಸ್ಟರ್ ಲಾಂಚ್ ಮಾಡ್ತಿದ್ದಾರೆ, ಬಹಳ ಖುಷಿ ಇದೆ. ಬಹಳ ವಿಭಿನ್ನವಾಗಿ ಮೂಡು ಬರ್ತಾ ಇರೋ ಒಂದು ಚಿತ್ರ. ಗುರು ಸರ್ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ ತುಂಬಾ ಎಲ್ಲ. ಪ್ರೊಡ್ಯೂಸರು ಯಾವುದಕ್ಕೂ ಕಡಿಮೆ ಮಾಡದೇರ ಒಂದಕ್ಕೆ ನಾಲ್ಕು ಕೊಟ್ಟು ಸಿನಿಮಾನ ತುಂಬಾ ಚೆನ್ನಾಗಿ ಬರೋದಕ್ಕೆ ಏನೇನೆಲ್ಲ ಬೇಕೋ ಅದ್ರದ್ದೆಲ್ಲ ಪ್ರಯತ್ನಗಳನ್ನ ಮತ್ತೆ ಅದ್ದೂರಿತನವಾಗಿ ಸಿನಿಮಾ ಮೂಡ್ ಬರ್ತಾ ಇದೆ. ಅದ್ರ ಜೊತೆಗೆ ನಿರ್ದೇಶಕರು ಹೆಸರಲ್ಲಿ ಮಾತ್ರ ಶೂನ್ಯ, ತಲೆ ತುಂಬಾ ಬರ್ತಿ ಇದೆ. ಬಹಳ ಏನೋ ಒಂದು ಒಳಗಡೆ ತುಡುತಾ ಇದೆ, ಬೇರೆ ಏನೋ ಮಾಡ್ಬೇಕು ಅನ್ನೋ ಒಂದು ತುಡ್ತಾ ಇದೆಯಲ್ಲ, ಸೊ ಅದು ಖುಷಿ ಕೊಡುತ್ತೆ ನನಗೆ. ಏನಿವತ್ತು ನೀವು ಪೋಸ್ಟರ್ ನೋಡ್ತಾ ಇದ್ದೀರಿ, ಅದರ ಎಲ್ಲಾ ಕ್ರೆಡಿಟ್ಸು ಡೈರೆಕ್ಟರ್ದು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಕುತ್ಕೊಂಡು ಇಲ್ಲ ಇದು ಹಿಂಗೇ ಬೇಕು ಹೀಗೇ ಬೇಕು ಅಂತೇಳಿ ಸಣ್ಣ ಸಣ್ಣ ಮೈನ್ಯೂಟ್ಸ್ ಪಾಯಿಂಟ್ಸ್ಗಳನ್ನ ಕುತ್ಕೊಂಡು ವರ್ಕ್ ಮಾಡ್ತಾರೆ. ಖುಷಿ ಖುಷಿ ಆಗುತ್ತೆ. Thank you director.
ಏನ್ ಮಾಡ್ತೀರಾ ಸ್ವಾಮಿ ನೀವು?
ಏನಿದೆ ಸ್ವಾಮಿ ಅಣ್ಣ ಅಂತ ಏನೋ ಕ್ಯಾರೆಕ್ಟ್ರು ಏನು?
ಏನ್ ಮಾಡ್ತೀರಾ ಸ್ವಾಮಿ ನೀವು?
ಅಣ್ಣ ನಾನೇನು ಮಾಡಲ್ಲ, ಡೈರೆಕ್ಟರ್ ಎಲ್ಲ ಮಾಡಿಸ್ತಾ ಇದಾರೆ ಅಣ್ಣ. ಒಂದು ವಿಭಿನ್ನವಾದ ಒಂದು ಪಾತ್ರನ ಪ್ಲೇ ಮಾಡ್ತಾ ಇದ್ದೀನಿ ಅಣ್ಣ. ಯೋಗಿದು ಇದು 50ನೇ ಸಿನಿಮಾ. ಜೊತೆಗೆ ಶ್ರೀನಗರ ಕಿಟ್ಟಿಯವರು ಇದ್ದಾರೆ, ನಾನಿದ್ದೀನಿ, ಸ್ಯಾಂಡಿ ಮಾಸ್ಟರ್ ಇದ್ದಾರೆ. ಯೋಗಿ ನಾನು ಒಂದೇ ಏರಿಯಾದಲ್ಲಿ ಬೆಳೆದಂಥವ್ರು. ಇಬ್ರು ಒಟ್ಟಿಗೆ ಸಿನಿಮಾ ಮಾಡಬೇಕು ಅನ್ನೋ ಬಹಳ ದಿವಸ ಕನ್ಸಿತ್ತು. ನಮ್ಮ ನಿರ್ಮಾಪಕರಿಂದ ಅದು ಈಡೇರಂಗಾಗಿದೆ ಅಣ್ಣ.
ಅದೇನದು ಗೆಟಪ್ಪು, ಹಿಂದೆಗಡೆ ಬ್ಲೇಡು ಅದೆಲ್ಲ ಏನು ಅಂತ
ಎಲ್ಲ ಬೇಡ, ಸಿನಿಮಾ ಒಳಗಡೆ
ಅಣ್ಣ ಅದು ಡೈರೆಕ್ಟರ್ ಹೇಳ್ತಾರಣ್ಣ.
ಅಲ್ಲ, ಮೇನ್ ಪೋಸ್ಟೇ ಮುಚ್ಚಾಕ್ಬಿಟ್ಟಿದ್ದಾರೆ, ನೀವೆಲ್ಲ ಕುತ್ಕೊಂಡ್ಬಿಟ್ಟು.
ಹ್ಞೂ, ಅದು ಏನದು ಗೆಟಪ್ಪು? ಅದು
ಒಂಚೂರು ಅದು ಹೇಳಿ ಅಂತ ಅಷ್ಟೇ.
ಬ್ಲೇಡ್ ಪ್ರಶಾಂತನ?
ಅಣ್ಣ ಸ್ವಾಮಿ ಅಣ್ಣ
ಆ ಬ್ಲೇಡ್ ಏನಕ್ಕೆ? ಬ್ಲೇಡ್ ಸ್ವಾಮಿ.
ಡೈರೆಕ್ಟರೇಟ್.
ಅದೇ ಈ ಹಿಂದೆ ನೀವು ಕೂಡ ಯಾವುದೋ ಸ್ವಾಮಿ ಡ್ರೆಸ್ ಹಾಕೊಂಡಿದ್ರಿ, ಸ್ವಾಮಿ ಥರನೇ ಕಾಣಿಸಿದ್ರಿ ನಮ್ಮ ಹಿಂದೆ ಏನೋ ಇದೆಲ್ಲ ಹಾಕೊಂಡು, ಅದು ನೋಡಿ ಏನೋ ಕ್ಯಾರೆಕ್ಟರ್ ಸಿಗ್ತಾ ಅಂತ.
ಡೈರೆಕ್ಟರ್ ಹೇಳ್ತಾರಣ್ಣ. ಇಲ್ಲ ಅಣ್ಣ, ಅದು ಆಕ್ಚುಲಿ ಅಣ್ಣ ಅದು ಬೇರೆ ಯಾವ್ದೋ ಒಂದು ಇದಕ್ಕೆ ಅಂತೇಳಿ ಆ ಇದ್ರಲ್ಲಿದ್ದೆ ನೀವು ಲಾಸ್ಟ್ ಟೈಮ್ ನೋಡಿದಾಗ. ಡೈರೆಕ್ಟರ್ ಇಲ್ಲ, ನಾನು ಇದನ್ನ ಬೇರೆ ಏನೋ ಮಾಡ್ತೀನಿ ಅಂತೇಳಿ ಏನೋ ಸ್ವಾಮಿ ಅಣ್ಣನ್ನ ರೆಡಿ ಮಾಡಿದ್ದಾರೆ. ಒಂದು ಕಮ್ ಬ್ಯಾಕ್ ಅಂತ ಏನಂತೀವಿ, ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಒಂದು ಒಳ್ಳೆ ಕಮ್ ಬ್ಯಾಕ್ ಆಗ್ಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತಣ್ಣ. ಸೊ ಹಾಗೆ ನನಗೂ ಒಂದು ತುಡಿತಾ ಇತ್ತು, ಒಂದು ಒಳ್ಳೆ ಕಂಟೆಂಟ್ ಸಿಗ್ಬೇಕು ಅಂತೇಳಿ. ಡೈರೆಕ್ಟರ್ ಅಷ್ಟೇ ಚೆನ್ನಾಗಿ ವರ್ಕ್ ಮಾಡ್ಕೊಂಡು ಪ್ರತಿಯೊಂದು ಹಂತದಲ್ಲೂ ಕೂಡ, ಪ್ರೊಡ್ಯೂಸರು ಅಷ್ಟೇ ಅಣ್ಣ, ಅದ್ರ ಜೊತೆಗೆ ಅವರು ಅಷ್ಟು ಸಹಕಾರ ಕೊಟ್ಟು ತುಂಬಾ ಚೆನ್ನಾಗಿ ಮೂಡ್ ಬರ್ತಿದೆ, ತುಂಬಾ ಚೆನ್ನಾಗಿ ಆಗ್ತಿದೆ. ಎಸ್ಪೆಷಲಿ ಗುರು ಸರ್ ಜೊತೆಲಿ ಫಸ್ಟ್ ಟೈಮ್ ವರ್ಕ್ ಮಾಡ್ತಿದ್ದೀನಿ ನಾನು. ಅದನ್ನ ಇನ್ನೊಂದಷ್ಟು ಖುಷಿ ಜಾಸ್ತಿ ಮಾಡಿದೆ
ಸಿನಿಮಾದಲ್ಲಿ ಎಷ್ಟು ಹೊತ್ತಿರ್ತೀರಾ ನಿಮ್ದು? ಎಷ್ಟು ದಿವಸ ವರ್ಕ್ ಮಾಡಿದ್ದೀರಾ
ಅಣ್ಣ. ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೂ ಇರ್ತೀನಿ ಅಣ್ಣ.
ಇರ್ತೀರಾ?
ಪಾಸಿಟಿವ್ ಕ್ಯಾರೆಕ್ಟ್ರಾ, ನೆಗೆಟಿವಾ, ಯಾವ ಥರ ಇರುತ್ತೆ, ಏನು ಮಾಡ್ತೀರಾ ಇದರಲ್ಲಿ?
ಹಾಂ.
ಗ್ಯಾಂಗ್ಸ್ಟರ್ ಬೇಸ್ಡ್ ಸಬ್ಜೆಕ್ಟ್ ಅಣ್ಣ.
ಹಾಂ.
ಎಲ್ರಿಗೂ ನಮಸ್ಕಾರ. ಅಫ್ಕೋರ್ಸ್ rosy ಒಂದು ಇಬ್ಬರು ಗೆಟಪ್. ಈ ಚಿತ್ರದಲ್ಲಿ ನಾನು ಹೇಳ್ಬೇಕಂದ್ರೆ ಎಲ್ಲರೂ ಹೀರೋಗಳೇ, ಎಲ್ಲ ಒಂದೊಂದು ಹೀರೋಗಳ ಗೆಟಪ್ ತೋರಿಸ್ತಾ ಇದ್ದಾರೆ ಡೈರೆಕ್ಟ್ರು. ನನಗೆ ನಾನು ಆ್ಯಕ್ಚುಲಿ ಚಿತ್ರ ಇವ್ರು ಹೇಳ್ದಂಗೆ ಒಪ್ಕೊಳ್ಳೋಕೆ ಕಾರಣ ಒಂದು, ಡೈರೆಕ್ಟರ್ ಫಸ್ಟ್ ಬಂದು ನನಗೆ ಯಾವುದು ಬೇರೆಯವ್ರು ಬಂದು ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಎಲ್ಲ ಕತೆ ಹೇಳಿ ಆಮೇಲೆ ಮಾತಾಡ್ತಾರೆ, ಫೈನಲ್ ಹೆಂಗೆ ಬರುತ್ತೆ ಗೊತ್ತಿರಲ್ಲ. ಬಟ್ ಇವರು ಬರುವಾಗ ನನಗೆ ಒಂದು ಟೀಸರ್ ಥರ ಮಾಡಿ ಟೀಸರ್ದು ಒಂದು ಪೋರ್ಷನ್ ಒಂದು 3 ಮಿನಿಟ್ಸ್ ಕಟ್ ಕೊಟ್ಟರು ನನಗೆ, ಇದು look and feel of the film ಅಂತ ಹೇಳಿ. ವೆರಿ ಇಂಪ್ರೆಸಿವ್. ಯಾಕೆಂದ್ರೆ ಆ ಕಾನ್ಫಿಡೆನ್ಸ್ ಇಲ್ದಿದ್ರೆ ಹಂಗೆ ಬಂದು ತೋರಿಸಲ್ಲ. ಅಂದ್ರೆ ಮಚ್ ಬಿಫೋರ್ ಪಿಕ್ಚರ್ ಮಾಡೋ ಮೊದಲೇ ಒಂದು ಪ್ರಾಕ್ಟಿಕಲ್ ನನ್ನ ಲೆಕ್ಕದಲ್ಲಿ ಒಂದು ಮಾಕ್ ಶೂಟಿಂಗ್ ತರ ಮಾಡಿದ್ದಾರೆ. ಅಂಡ್ ಅದನ್ನ ಒಪ್ಕೊಳ್ಳೋಕೆ ಪ್ರೊಡ್ಯೂಸರ್ಗೂ ದಮ್ಬೇಕು. ಯಾಕಂದ್ರೆ ಒಂದು ಸಣ್ಣ ಪಿಕ್ಚರ್ ಅದ್ರಲ್ಲಿ ಫೈಟ್ ಇದೆ, ಫೀಲಿಂಗ್ ಇದೆ, ಒಂದು ಸಣ್ಣ ಪಿಕ್ಚರ್ ತಗೊಂಡಂಗೆ ಖರ್ಚಿದೆ, ಏನ್ ಸ್ಟಾರ್ಟಿಂಗ್ ಹಿಂಗ್ ಮಾಡಿಸ್ತಾರೆ ಅಂತ ಬೇಸಿಕಲಿ ಪ್ರೊಡ್ಯೂಸರ್ಗೆ ಇರುತ್ತೆ. ಇನ್ನೊಂದು ಅಂದ್ರೆ ಹೇಳಿದ್ರೆ ಇಲ್ಲಿ ಈ ಚಿತ್ರದಲ್ಲಿ ಸ್ಟ್ರಾಂಗ್ ಪಾಯಿಂಟ್ ನನ್ನ ಪ್ರೊಡ್ಯೂಸರ್, ಕಾಂಪ್ರಮೈಸ್ ಇಲ್ಲ, ಎಲ್ಲ ಒಂದು ಲೆವೆಲ್ ಆಗಿ ಮಾಡೋಣ, ಯಾವ ಭಾಷೆಗಿಂತ ಕಮ್ಮಿ ಇಲ್ಲ ಅಂತ ಹೊರಟಿದ್ದಾರೆ. ಅದಕ್ಕೆ ಅಫ್ಕೋರ್ಸ್ ಪ್ರೊಡ್ಯೂಸರ್ ಖರ್ಚು ಮಾಡ್ಸಕ್ಕೆ ಒಬ್ಬ ತಾಕತ್ತಿನ ಹೋಗ್ಬೇಕು, ಅದು ವರ್ತ್ ಇರ್ಬೇಕು ಎವ್ರಿ ಪೆನ್ನಿ ಅಂತ. Directors doing a wonderful job. ನಾನು ಹೇಳ್ಬೇಕಂದ್ರೆ ಪ್ಯಾಷನ್ ಇದೆ, ಅಂದ್ರೆ ಈ ಪಿಕ್ಚರ್ ಆದ್ಮೇಲೆ ನೆಕ್ಸ್ಟ್ ಒಂದು ಇನ್ನೊಂದು ತಗೋಬೇಕು ಅಥವಾ ಇನ್ನೊಂದು ಪ್ರೊಡಕ್ಷನ್ ಜೊತೆ ಮಾತಾಡೋದು. ಒಂದು ಪಿಕ್ಚರ್ ಅಂದ್ರೆ ಒಂದು ಪಿಕ್ಚರ್ ಕಾನ್ಸಂಟ್ರೇಟ್ ಮಾಡ್ತಾರೆ. ಅದು actually it's a very good quality. ನಾನು ಹೇಳೋದು ಇತ್ತೀಚೆಗೆ ಹೊಸ ನಿರ್ದೇಶಕರಲ್ಲಿ ಅದು ತುಂಬಾ ಕಮ್ಮಿ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಹಂಗರ್, ಬೆಳವಣಿಗೆ ಹಂಗರ್ ಜಾಸ್ತಿ ಇರೋದ್ರಿಂದ ಕಾನ್ಸಂಟ್ರೇಷನ್ ಕಮ್ಮಿ ಆಗುತ್ತೆ. ಸೊ ಅದರಲ್ಲಿ ಕ್ಯಾರಿಯರ್ ಸ್ವಲ್ಪ ಏಟು ಬೀಳುತ್ತೆ. ಬಟ್ ಅವರು ಒಂದು picture which is a success ಇದು ಕೊಟ್ಟು ಇನ್ನು ಈಗ ಈ ಸ್ಟಿಲ್ ವರ್ಕಿಂಗ್ ಆನ್ ಜಸ್ಟ್ ಒಂದು ಪ್ರಾಜೆಕ್ಟ್ ಅಂದ್ರೆ ಅವರ ಡೆಡಿಕೇಶನ್ ತೋರಿಸ್ತಾ ಇದೆ. ಅಂಡ್ ಇನ್ನೊಂದು ಖುಷಿ ಅಂದ್ರೆ ನನ್ನ ಸ್ನೇಹಿತ Prashanth after very long time ಮತ್ತೆ ನಾನು ಸಿಕ್ಕೂ ಇಲ್ಲ, ಒಂದು 10 ವರ್ಷ ಮುಂಚೆ ನಾನು ಸಿಕ್ಕಿದ್ದೆ ಶ್ರೇಮ, ಆಮೇಲೆ ಫೋನಲ್ಲೇ ಮಾತಾಡಿದ್ದು. ಅವ್ರದ್ದು ಮತ್ತೆ ಕಮ್ ಬ್ಯಾಕ್ ಅಂತ ಹೇಳ್ತೀನಿ. That's and this a very nice project. ಎಲ್ಲದಕ್ಕೂ ಯಾವತ್ತು ಒಬ್ಬ ನಿರ್ದೇಶಕ ಹೋಗುವಾಗ ನಾನು ಇಲ್ಲ ಮಾರ್ಕೆಟಿನ ದೊಡ್ಡ ಹೀರೋ ಅಂತ ಬೇಕು ಅಂತ ಹೋಗೋದು ಬಿಟ್ಟು, ಇದರಲ್ಲಿ ಈ ಚಿತ್ರದಲ್ಲಿ ಎಲ್ಲ ಪಾಪ್ಯುಲರ್ ಫೇಸಸ್, ಬಟ್ ಏನು ಟ್ರೆಂಡ್ ಮಾರ್ಕೆಟ್ ಅಂತ ಇರೋಣ ಅಂತ ಹಾಕಿಲ್ಲ, ಮಾಡಿಸ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಸೊ ಆ ಕಾನ್ಫಿಡೆನ್ಸ್ಗೆ ನಾನು ಜೊತೆ ಇರ್ತೀನಿ. I am just trying my best. ಯಾಕಂದ್ರೆ ಸಿಚುವೇಶನ್ ಚೆನ್ನಾಗಿ ಬಂದಿದೆ, ಸಾಂಗ್ ಸಿಚುವೇಶನ್ ಚೆನ್ನಾಗಿ ಬಂದಿದೆ. ಅಂಡ್ ಅಫ್ಕೋರ್ಸ್ ಇದರಲ್ಲಿ ಹೊಡಿಬೋದು ಅನ್ಸುತ್ತೆ. Thank you. ನಾಲ್ಕಿದೆ.
ನಾಲ್ಕಿದೆಯಾ? ಯಾಕಂದರೆ ಈಗ ಆಲ್ರೆಡಿ ಹಿಂದೆ ಮಾಡಿ ಸಾಂಗೇ ಇವತ್ತು ಈಗ ಪಾಪ್ಯುಲರ್ ಆಗಿ ಇನ್ನೂ ಬೇರೆ ಲೆವೆಲಲ್ಲಿ ಹೋಗ್ತಾ ಇದೆ ತಿರ್ಗದು ಈ ಕರಿಮಣಿ ಸಾಂಗ್ ಅಂತ ಅಂತ.
ನಾಲ್ಕಿದೆ, ಚೆನ್ನಾಗಿದೆ ಆಕ್ಚುಲಿ. ಅದು ಏನೋ ನನ್ಗೂ ಅರ್ಥ ಆಗ್ತಾ ಇಲ್ಲ, ಯಾಕಂದ್ರೆ ಉಪೇಂದ್ರ ಹಿಟ್ಟಾದಾಗ ಫಸ್ಟ್ ರಿಲೀಸ್ ಆದ ತಕ್ಷಣ ಫಸ್ಟ್ ಒಂದು ಪೇಪರಲ್ಲಿ ಬಂದಿತ್ತು ತೋಪೆದ್ದ ಉಪೇಂದ್ರ ಹಾಡುಗಳು ಅಂತ. ವಾಸು ಅವ್ರಿಗೆ ಕರೆಕ್ಟಾಗಿ ಗೊತ್ತಿದೆ, ಯಾರು ಬರ್ದಿದ್ದು ಅಂತ ಗೊತ್ತಿದೆ. ಫಸ್ಟ್ ಡೇ ಫಸ್ಟ್ ಈವ್ನಿಂಗ್ ರಿಪೇರ್ ಆಗಿದ ತಕ್ಷಣ ಫಸ್ಟ್ ಬಂದಿದ್ದದೆ. ಇದಾದ್ಮೇಲೆ ಇದರಲ್ಲಿ ಹಿಟ್ ಅಂದ್ರೆ ನಿಮ್ಗೆ ಉಪ್ಪಿಗಿಂತ ರುಚಿ ಎಲ್ಲ ಒಂದು ಬೇರೆ ತರ ಹೋಗಿತ್ತು. ಈ ಕಡೆಯಿಂದ ನಂದು ಫಸ್ಟ್ ಸಾಂಗ್ 2000 AD. So that ಅದು ಒಂಥರ it was a massive hit. ಇಲ್ಲಿ ತೆಲುಗು ಎಲ್ಲ ಹಿಟ್ಟು. ಈ ಕಡೆಯಿಂದ ಬರಿವೋಳುನು ಸೂಪರ್ ಹಿಟ್ ಆಗಿತ್ತು. ಮಸ್ತ್ ಮಸ್ತ್ ಹುಡುಗಿ ಬಂದು, ಸೊ ಎಲ್ಲ ಹಿಟ್ ಜೊತೆ ಇದು ಎಲ್ಲ ಮಧ್ಯದಲ್ಲಿ ಅಲ್ಲಿಗಲ್ಲಿಗೆ ಇತ್ತು. ಆಕ್ಚುಲಿ ಆ ಉಳಿದ ಸಾಂಗ್ಸ್ ಲೆವೆಲ್ಗೆ ಹೋಗಿಲ್ಲ ಕಾಣುತ್ತೆ. And every dog has its day ಅಂತ ಹೇಳಿದ ತಕ್ಷಣ ಸಡನ್ ಸಡನ್ ಅದೇನು ಈಗ ಟ್ರೆಂಡ್ ಆಗ್ತಾ ಇದೆ. ಒಂದು ಖುಷಿ, ಅದೇ ಹೆಂಗ್ ಏನಂತ ಗೊತ್ತಿಲ್ಲ. ಆಮೇಲೆ ಮುಂಚೆ ಇದೇ ತರ ಅಂದ್ರೆ ನಾವು ಹೋಗುವಾಗಲ್ಲೇ ಒಂದ್ ಪಿಕ್ಚರ್ಸ್ ಒಂದ್ ಸಾಂಗ್ ಹಿಟ್ ಆಯ್ತು ಅಂದ ಕೂಡ್ಲೆ ನಮ್ಗೆ ಗಣೇಶ ಫೆಸ್ಟಿವಲ್ ಅಥವಾ
ಅದು
ಕನ್ನಡ ರಾಜ್ಯೋತ್ಸವ, ಅಲ್ಲಲ್ಲಿ ವೇದಿಕೆ, ಅಲ್ಲಲ್ಲಿ ಸಾಂಗು, ಆಮೇಲೆ ಯಾವ್ದಾದ್ರು ಈ ಕಾರ್ ಫುಲ್ ಓಪನ್ ಮಾಡಿ ಫುಲ್ ಸೌಂಡ್ ಹಾಕಿ ತಿರುಗೋರು ಆಟೋದಲ್ಲಿ. ಈಗ ನಾನು ಇತ್ತೀಚೆಗೆ ಆಟೋದಲ್ಲಿ ಸಿಕ್ಕಾಪಟ್ಟೆ ಸಾಂಗ್ ಕೇಳೋದೇ ಇದೆ. ಇದು ಕೇಳಿ ತುಂಬಾ ಟೈಮ್ ಆಯ್ತು. ಸೊ ಅದೊಂದು ಆಮೇಲೆ ಅದು ಅಷ್ಟು ಕ್ರೇಜ್ ಬರೋ ಕಾರಣ ಅಂತ ನನ್ಗೆ ಗೊತ್ತಿಲ್ಲ. ಅದೇನ ನಾನು ಹೇಳ್ದೆ ಅಲ್ಲ, ಅದು ಯಾವ್ದಕ್ಕೆ ಒಂದೊಂದು ಸಾಂಗಿಗೆ ಟೈಮ್ ಅಂತ ಅನ್ಸುತ್ತೆ, ಗೊತ್ತಿಲ್ಲ.
ಟೈಮ್
ಯಾಕಂದ್ರೆ ನಮ್ಗೆ ನಂಬಕ್ಕಾಗಲ್ಲ, ಹೌದಾ ಯಾವತ್ತೂ ಆಗಿದ್ ಸಾಂಗು ಬೇರೆ ಎಲ್ಲ. ಇತ್ತೀಚೆಗೆ ಸಾಂಗ್ ಒಂದು ರಿಲೀಸ್ ಮಾಡ್ಬೇಕಾದ್ರೆ ಇದಕ್ಕೆ
ತುಂಬ ಕಷ್ಟ.
ಖರ್ಚು ಎಷ್ಟು ಮಾಡ್ಬೇಕಂದ್ರೆ ಸಾಂಗಿಂತ ಜಾಸ್ತಿ ಪ್ರಮೋಷನ್ ಖರ್ಚು ಮಾಡ್ಬೇಕಾಗತ್ತೆ.
ಈ ಸಾಂಗ್
ಇದು ಏನಿಲ್ಲದೆ ಓಡ್ತಾ ಇದೆ ಅಂದ್ರೆ ಓಕೆ, ಸಾಂಗ್ ಇನ್ ಸ್ಟ್ರೆಂತ್ ಹಂಗಿದೆ ಅಂತ ಅನ್ಸುತ್ತೆ ಸಾಂಗ್ ಅಂಡ್ ಲಿರಿಕ್ಸ್.
ತುಂಬ ಮೋಸ್ಟ್.
ಯಾಕಂದ್ರೆ ಒಂದ್ ಟೈಮಲ್ಲಿ ಕರಿಮಣಿ ಅಂತ ಕಿತ್ತೊಗೆಯೋದಂದ್ರೆ ಅದನ್ನ ಆ ಸೀನಲ್ಲಿ ಎಷ್ಟು ಡ್ರಾಮಾ ಇರುತ್ತೆ ಅಂದ್ರೆ, ಈಗ ಏನಿಲ್ಲ, ಡ್ರೆಸ್ಸಿಗೆ ಸೂಟ್ ಆಗದಿದ್ದು ತೆಗೆದಾಕ್ತಾರೆ ಅವರೇ ಮುಂಚೆ. ಸೊ ಆ ವ್ಯಾಲ್ಯೂ ಹಳೆ ಕರಿಮಣಿಗಿದ್ದಷ್ಟು ವ್ಯಾಲ್ಯೂ ಇವತ್ತಿದೆ ಅಂತ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ. ಯಾಕಂದ್ರೆ ಈಗ ಎಲ್ಲ ಒಂದು ಮೂರ್ನಾಲ್ಕು ಕರಿಮಣಿ ಇರುತ್ತೆ, ಕಾಂಬಿನೇಷನ್ ಒಂದೊಂದು ಡ್ರೆಸ್ಸಿಗೆ ಅಂತ ಇರುತ್ತೆ. So it's become a fashion ಬಿಟ್ಟು ಆ ಸೆಂಟಿಮೆಂಟ್. ಮುಂಚೆ ಎಲ್ಲ ಒಂದು ಕರಿಮಣಿ ಕಿತ್ತೋಗಿಯೋದಂದ್ರೆ ಅದು ಹೆವಿ ಡ್ರಾಮಾ ಇರುತ್ತೆ ಒಂದು ಪಿಕ್ಚರ್ ಅಲ್ಲಿ. ಸೊ ಹಂಗೆ ಅಂತ ಅದಕ್ಕೆ ಅಷ್ಟು ವ್ಯಾಲ್ಯೂ ಇತ್ತು. ಈಗ ಇದೆಯಾ ಗೊತ್ತಿಲ್ಲ ನನಗೆ, ಬಟ್ ಈಗ ಸಡನ್ ಕರಿಮಣಿಗೆ ವ್ಯಾಲ್ಯೂ ಬಂದಿದೆ.
ಈಗ ಫ್ಯಾಷನ್ ಕರೆಕ್ಟ್.
ಸರ್, ರೀಲ್ಸ್ ಅಲ್ಲಿ ಕರಿಮಣಿ ಮಾಲೀಕರು ಯಾರೇ ಇದ್ರೂ ಸಹ ಒರಿಜಿನಲ್ ಮಾಲೀಕರು ನೀವೇ ಅಲ್ವಾ? ಎಷ್ಟು ಖುಷಿ ಸರ್.
ನನ್ನ ಹೆಂಡತಿದು ಒಂದೇ ಅಣ್ಣ. ಅಲ್ಲ, ಒಂದು ಎನಿಥಿಂಗ್ ನಮ್ ಕೆಲ್ಸಕ್ಕೆ ಯಾವ್ದೊಂದು ಕೆಲ್ಸಕ್ಕೆ ಒಂದು ಬೆಲೆ ಬಂದಾಗ ಅಥವಾ ಕೆಲ್ಸದ ಬಗ್ಗೆ ಯಾರಾದ್ರು ಮಾತಾಡುವಾಗ ಡೆಫಿನೆಟ್ ಆ ಒಂದು ಖುಷಿ ಇದೆ.